ಸ್ನೇಹಿತರೆ ಉತ್ತರ ಕನ್ನಡ ಜಿಲ್ಲೆಯ ಭಾನ್ಕುಳಿ ಮಠದ ಗೋಸ್ವರ್ಗದಲ್ಲಿ ಮೇ ಒಂದರಿಂದ ಐದರವರೆಗೆ ಶಂಕರ ಪಂಚಮಿಗೆ ಆಮಂತ್ರಣ ನೀಡಲು ಶ್ರೀ ಶಂಕರರ ತತ್ವವನ್ನು ಸಾರಲು ಹಾಗೂ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಶಂಕರರ ಮಹಾಪಾದುಕೆಯನ್ನು ಹೊತ್ತ ಅದ್ವೈತ ರಥವು ರಾಜ್ಯಾದ್ಯಂತ ಸಂಚರಿಸುತ್ತಲಿದೆ ಹಾಗೆಯೇ ಬೆಂಗಳೂರು ನಗರದಲ್ಲೂ ಮಹಾಪಾದುಕೆಯನ್ನು ಹೊತ್ತ ಅದ್ವೈತ ರಥವು ಬಂದಾಗ ಭಕ್ತರೆಲ್ಲರೂ ಆಯಾ ವಲಯಗಳಲ್ಲಿ ಸೇರಿ ಸ್ವಾಗತಿಸಿದ ಸಂಭ್ರಮದ ಕ್ಷಣಗಳನ್ನು ನೋಡೋಣ ಬನ್ನಿ Thank you.

तदा किं तदा किं तदा किं तदा किं भूमे पद तथा सुपर्पत्त तथा तथा तुम्हारा विशदा पद सर्वोप व्यायामं कर्तये द्यावा प्रतिवे जलय देवेकः ओमाशा आत्मनात्म औराजा अन्ते सुपयः माजात्मने राजा ರಾಗಿ ಪರಮ ವೈಭವದಿಂದ ಗುರು ಪಾಧಿಕೆಗಳನ್ನು ಆರಾಧಿಸಿ ಬಹಳ ಸಮುದ್ರದಿಂದ ದೊಡ್ಡವರ ಚುಕ್ಕವರು ಮಹನೀಯರು ಮಹಿಳೆಯರು ಎಲ್ಲರೂ ಸೇರಿ ಭಾಗವಹಿಸಿ ಈ ಯಾತ್ರೆ ಈಗ ಈ ಬಾರಿಯ ಅತಿ ವಿಶಿಷ್ಟವಾಗಿರುವಂತಹ ಶಂಕರ ಪಂಚಮಿ ಈ ಬಾರಿ ಶಂಕರ ಪಂಚಮಿಯಲ್ಲಿ ಮಹಾಗುರುವಿನ ಮಹಾಪೂಜೆ ನಡೆಯಲಿಕ್ಕಿದೆ ಪವಿತ್ರಪಾಣಿಗಳು నైవేద్య శాస్త్ర నాళిక్యూ శాస్త్ర నైరాజు ఇవే మొదలకి ఎల్వ స da aí Kalau dengar, hantar. Entah, aku tu pura perikat ni. Ia beri kejadian mana-mana, kandar ada, kiri ada. Entah macam mana, apa sahaja takutkan. Entah macam apa. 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 Entah macam जगदगुर शंकराचार्य महाराज की

महागणपदये नमः श्रीनाम विषय शङ्करं शङ्कराचार्यं केशवं भागरायणं सूत्रभाष्य च दौर्बन्धे भगवन्तौ पुनः पुनः ओ

ిరారమణ గోవిందో శంకర భగవత్పాదికీ